Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು ರುಚಿಕರವಾದ ಆಲೂಗಡ್ಡೆ ಚಿಪ್ಸ್ ಮಾಡೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಲೂಗಡ್ಡೆನ ದೊಡ್ಡ ದೊಡ್ಡ ಆಲೂಗಡ್ಡೆ ತೊಗೊಳ್ಬೇಕು. ಅಂದರೆ ನಾನು ಆಲೂಗಡ್ಡೆನ ಸಿಪ್ಪೆನ ಈಗಾಗಲೇ ತೆಗೆದಿಟ್ಕೊಂಡಿದ್ದೀನಿ, ಒಂದು ನಿಮಗೆ ತೋರಿಸೋಣ ಅಂತ ಹೇಳಿ. ಈ ಆಲೂಗಡ್ಡೆನ ಇಷ್ಟು ದೊಡ್ಡ ದೊಡ್ಡ ಆಲೂಗಡ್ಡೆ ಆದರೆ ಚಿಪ್ಸ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಅಂದರೆ ಸಿಪ್ಪೆನೆಲ್ಲ ಕ್ಲೀನಾಗಿ ಹಿಂಗೆ ತಕ್ಕೋಬೇಕು. ಹಿಂಗೆ ತಕ್ಕೊಂಡು ಫುಲ್ಲು ಈ ಥರ ಎಲ್ಲ ಹಿಂಗೆ ಕ್ಲೀನಾಗಿ ಇದ್ರ ಮೇಲಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೋಬೇಕು. ತೆಗೆದು ನಾನು ಇದೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಆಲೂಗಡ್ಡೆ ಆದರೆ ಚೆನ್ನಾಗುತ್ತೆ ಚಿಪ್ಸ್ ಮಾಡೋಕ್ಕೆ. ಈಗ ಇದ್ರ ಸಹಾಯದಿಂದ ಚಿಪ್ಸನ್ನ ಈ ಥರ ಮಾಡ್ಕೋಬೇಕು ಫಸ್ಟು. ಈ ಥರ ಹಂಗೆ ಒತ್ತಿ ಹಿಂಗೆ ಆಲೂಗಡ್ಡೆ ಪ್ರೆಸ್ ಮಾಡಿದ್ರೆ ಮಾತ್ರ ಸ್ವಲ್ಪ ದಪ್ಪವಾಗಿ ಚೆನ್ನಾಗಿ ಬರುತ್ತೆ. ಅಂದರೆ ದಪ್ಪ ಆದರೆ ಮಾತ್ರ ಆಲೂಗಡ್ಡೆ ಬೇಯಿಸಿದಾಗ ಚೆನ್ನಾಗಾಗುತ್ತೆ. ಅಂದರೆ ಇಲ್ಲಾಂದರೆ ತೆಳ್ಳಗಾಗುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣವೇ ಫುಲ್ಲು ತೆಳ್ಳಗಾದರೆ ಬೇಗ ಕರ್ದು ಹೋಗ್ಬಿಡುತ್ತೆ. ಹಾಗಾಗಿ ದಪ್ಪ ಇದ್ದರೆ ಚೆನ್ನಾಗಾಗುತ್ತೆ. ಸ್ವಲ್ಪ ಹಿಂಗೆ ಒತ್ತಿ ಒಂದೊಂದೇ ಹಿಂಗೆ ಒತ್ತಿ ಒತ್ತಿ ಹಿಂಗೆ ಹಿಂಗೆ ಮಾಡಿದ್ರೆ ಸ್ವಲ್ಪ ದಪ್ಪ ಬರುತ್ತೆ. ಅವಾಗ ಎಷ್ಟು ಚೆನ್ನಾಗಾಗುತ್ತೆ ನೋಡಿರಿ, ಎಷ್ಟು ಅಗಲವಾಗಿ ಎಷ್ಟು ಚೆನ್ನಾಗಿದೆ ನೋಡಿರಿ, ದಪ್ಪನೂ ಇದೆ. ನೀರಿಗೆ ಹಾಕಿ ಬೇಯಿಸಿದಾಗ ಇದೇ ಥರನೇ ಇರುತ್ತೆ, ತೆಳ್ಳಗೇನು ಆಗೋದಿಲ್ಲ, ಚೆನ್ನಾಗಾಗುತ್ತೆ ಈ ಥರ. ಅಂದರೆ ಆಲೂಗಡ್ಡೆ ಬೇಯಿಸಿದಾಗ ಇನ್ನೂ ಸ್ವಲ್ಪ ತೆಳ್ಳಗಾಗಿ ಬಿಸಿಲಲ್ಲಿ ಒಣಸಿದ ಮೇಲೆ ಫುಲ್ಲು ತೆಳ್ಳಗಾಗಿ ಎಣ್ಣೆಗೆ ಹಾಕಿದ ತಕ್ಷಣ ಫುಲ್ ಕರ್ದು ಹೋಗ್ಬಿಡುತ್ತೆ. ಈ ಥರ ಇಷ್ಟು ದಪ್ಪ ಇದ್ದರೆ ಸಾಕು, ಚೆನ್ನಾಗಾಗುತ್ತೆ ಚಿಪ್ಸು. ಈ ಥರ ಹಿಂಗೆ ಒತ್ತಿ ಹಿಂಗೆ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಾಯ್ತು ನೋಡಿ. ಎಷ್ಟು ಚೆನ್ನಾಗಾಯ್ತು ನೋಡಿ. ಈಗ ಒಂದು ಪಾತ್ರೆಯಲ್ಲಿ ನೀರು ತಗೊಂಡಿದ್ದೀನಿ. ಈ ನೀರಿಗೆ ಇದು ಸ್ಫಟಿಕ ಅಂಥೇಳಿ ಇದನ್ನು ನೀರು ಶುದ್ಧ ಮಾಡುತ್ತೆ. ಮತ್ತು ಈ ಆಲೂಗಡ್ಡೆ ಇದೆಯಲ್ಲ, ಈ ಆಲೂಗಡ್ಡೆ ಕೊನೆವರೆಗೂ ಇಷ್ಟೇ ಬೆಳ್ಳಗೆ ಚೆನ್ನಾಗಿರಬೇಕು ಅಂದರೆ ಈ ನೀರಲ್ಲಿರೋ ಕಲ್ಮಶಗಳನ್ನೆಲ್ಲ ಈ ಸ್ಫಟಿಕ ಅನ್ನೋದು ತೆಗೆದು ಹಾಕುತ್ತೆ, ಶುದ್ಧ ಮಾಡುತ್ತೆ. ಈ ಆಲೂಗಡ್ಡೆಲಿ ಇದ್ದಿದ್ದು ಅಷ್ಟೇ. ಇದನ್ನೆಲ್ಲ ಇದನ್ನು ಹಾಕಿ ಇದು ಎರಡು ಸ್ಫಟಿಕನ ಈ ನೀರೊಳಗೆ ಹಾಕಬೇಕು. ನೀರೊಳಗೆ ಹಾಕಿ ಇದಿಷ್ಟು ಆಲೂಗಡ್ಡೆ ನಾವು ರೆಡಿ ಮಾಡ್ಕೊಂಡಿದ್ದು ಚಿಪ್ಸ್ ಮಾಡೋಕ್ಕೆ ಇದನ್ನಿಷ್ಟು ಹಾಕಬೇಕು ಇದಕ್ಕೆ. ಇದನ್ನು ಹಾಕಿ 10 ನಿಮಿಷ ಹೀಗೆ ಬಿಡಬೇಕು. ಹೀಗೆ ಬಿಟ್ಟಾಗ ಗೊತ್ತಾಗುತ್ತೆ ಇವಾಗ ಹೇಗಿದೆ, ಇನ್ನು 10 ನಿಮಿಷ ಬಿಟ್ಟರ ಮೇಲೆ ಯಾವ ಥರ ಇರುತ್ತೆ ಅಂತ ಗೊತ್ತಾಗುತ್ತೆ. ಫುಲ್ಲು ಇದು ನೀರಲ್ಲಿದ್ದ ಕಲ್ಮಶ ಫುಲ್ಲು ಕ್ಲೀನ್ ಮಾಡುತ್ತೆ, ಅಂದರೆ ಶುದ್ಧ ಮಾಡುತ್ತೆ ಇದು ಪೂರ್ತಿ. ಇದು ಒಳಗೆ ಏನು ಕೊಳೆ ಇದೆಯೋ ಎಲ್ಲದನ್ನು ಕ್ಲೀನ್ ಮಾಡುತ್ತೆ. ಈ ಸ್ಫಟಿಕಕ್ಕೆ ಆ ಗುಣ ಇರುತ್ತೆ. ಅಂದರೆ ಕಡಿಮೆ ಬೆಲೆ ಸ್ಫಟಿಕಕ್ಕೆ, ಆದರೆ ಅದರದ್ದು ಕೆಲಸ ಮಾತ್ರ ತುಂಬ ದೊಡ್ಡದಾಗಿದೆ ಮಾತ್ರ. ಎಲ್ಲ ಕ್ಲೀನ್ ಮಾಡುತ್ತೆ ಈ ಸ್ಫಟಿಕ ಅನ್ನೋದು. ಈ ಸ್ಫಟಿಕ ಹಾಕಿದ್ರೆ ಮಾತ್ರ, ಈ ನೀರೊಳಗೆ ಹಾಕಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಮಾತ್ರ ಈ ಆಲೂಗಡ್ಡೆಯನ್ನು ನಾವು ಬೇಯಿಸಿ ಒಣಗಿಸಿದಾಗ ಮತ್ತು ಚಿಪ್ಸ್ ಮಾಡಿ ತಿನ್ಬೇಕಾದ್ರೂ ಇದು ಹೇಗಿರುತ್ತೆ ಅಷ್ಟು ಹಾಗೆ ಬೆಳ್ಳಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಆಲೂಗಡ್ಡೆ ಗೊತ್ತಲ್ಲ ನಿಮಗೆ, ನೀರಿಗೆ ಹಾಕಿದಾಗ ಹೇಗಿರುತ್ತೆ ಆ ಥರ ಇರೋದಿಲ್ಲ. ತೆಗೆದಾಗ ಕಪ್ಪಾಗುತ್ತೆ, ಮತ್ತು ಬಿಸಿಲಿಗೆ ಒಣಗಿದ ತಕ್ಷಣ ಮತ್ತು ಕಪ್ಪಾಗಿಬಿಡುತ್ತೆ. ಈ ನೀರಿಗೆ ಹಾಕಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾಗ ಮಾತ್ರ, ಅಂದರೆ ಸ್ಫಟಿಕ ಹಾಕಿದ್ರೆ ಮಾತ್ರ, ಈ ನೀರೊಳಗೆ ಸ್ಫಟಿಕ ಹಾಕಿದ್ರೆ ಮಾತ್ರ ಆಲೂಗಡ್ಡೆ ಚಿಪ್ಸ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. 10 ನಿಮಿಷ ಬಿಟ್ಟು ಆಮೇಲೆ ಆಲೂಗಡ್ಡೆನ ಬಿಸಿ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಈಗ ನಾನು ಹೇಳಿದ ಹಾಗೆ ನೋಡಿ, ಆಲೂಗಡ್ಡೆ ಎಲ್ಲ ಎಷ್ಟು ಬೆಳ್ಳಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿರಿ. ಇದು ಎಲ್ಲ ಕ್ಲೀನಾಗಿದೆ. ಈ ಸ್ಫಟಿಕ ಹಾಕಿದ್ರೆ ಮಾತ್ರ ಈ ಥರ ಕ್ಲೀನ್ ಆಗೋಕ್ಕೆ ಮಾತ್ರ ಸಾಧ್ಯ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀರು ಹೆಂಗೆ ಗೊತ್ತಾಗುತ್ತೆ ನೋಡಿ, ನೀರಲ್ಲಿ ಹೇಗೆ ಎಷ್ಟು ಗಲೀಜೆಲ್ಲ ಹೆಂಗಿದೆ ನೋಡಿರಿ. ಈಗ ಆಲೂಗಡ್ಡೆ ಮತ್ತು ನೀರನ್ನು ಕ್ಲೀನ್ ಮಾಡಿದೆ, ಈಗ ಶುದ್ಧ ಮಾಡಿದೆ ಸ್ಫಟಿಕ. ಈಗ ನೀರು ಬಿಸಿ ಮಾಡಿದ್ರೆ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಅದು ಕುದಿ ಬಂದ ತಕ್ಷಣವೇ ಇದರೆಲ್ಲ ಹಾಕ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ಈಗ ನೀರು ಹೆಂಗೆ ಕುದೀತಾ ಇದೆ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ. ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಅಂದರೆ ನಾವು ಎಣ್ಣೆಲಿ ಕರ್ದಾದ್ಮೇಲೆ ಕಡಿಮೆ ಆದರೆ ಬೇಕಾದ್ರೆ ಉಪ್ಪಿನ ಮೇಲೆ ಸಿಡಿಸ್ಕೋಬೋದು. ಇದಕ್ಕೆ ಖಾರದ ಪುಡಿ ಆದರೂ ಹಾಕ್ಕೊಳ್ಬೋದು, ಇಲ್ಲ ಹಸಿಮೆಣಸು ಮಿಕ್ಸಿ ಮಾಡಾದರೂ ಹಾಕ್ಕೊಳ್ಬೋದು. ಅದೇ ನಾನು ಏನೂ ಹಾಕೊಳ್ಳಲ್ಲ, ಬರೀ ಉಪ್ಪು ಮಾತ್ರ ಹಾಕ್ಕೊಳ್ತೀನಿ. ಅಂದರೆ ಎಣ್ಣೆಲಿ ಕರ್ದಾದ್ಮೇಲೆ ಬೇಕಾದ್ರೆ ಖಾರದ ಪುಡಿನ ನಾವು ಹಾಕ್ಕೊಳ್ಬೋದು ಅಂತ ಹೇಳಿ. ಈಗ ಆಲೂಗಡ್ಡೆನೆಲ್ಲ ಹಾಕ್ಕೋಬೇಕು. ನೀರು ಚೆನ್ನಾಗಿ ಈ ಥರ ಕುದಿಬೇಕಾದ್ರೆ ಆಲೂಗಡ್ಡೆ ಹಾಕ್ಕೋಬೇಕು. ಆಲೂಗಡ್ಡೆ ಈ ಥರ ಚಿಪ್ಸ್ ಮಾಡಿದ್ದೀವಲ್ಲ, ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಹಾಕ್ಕೋಬೇಕು. ಸ್ವಲ್ಪ ಹಿಂದೆ ಮುಂದೆ ಮಾಡಬೇಕು. ಇದು ಫುಲ್ಲು ಕುದಿಬೇಕು. ಅಂದರೆ ಒಂದು ಕುದಿ ಬಂದರೆ ಅಷ್ಟೇ ಸಾಕು. ಅಂದರೆ ಆಲೂಗಡ್ಡೆ ಬೆಂದಿದೆ ಇಲ್ಲ ಅಂತ ನೋಡಬೇಕು. ಈಗ ಬೇಡ, ಈಗ ಅಷ್ಟೇ ಹಾಕಿದಲ್ವ, ಒಂದು 5 ನಿಮಿಷ ಬಿಟ್ಟು ನೋಡಿಕೊಂಡ್ರೆ ಆಯಿತು. ಈಗ ಬೆಂದಿದೆ ನೋಡಿರಿ. ನೋಡಿರಿ ಈಗ ಹಿಂಗೆ ಅಂದ ತಕ್ಷಣ ನೋಡಿರಿ ಬೆಂದಿರೋದು ಗೊತ್ತಾಗತ್ತೆ. ಈಗ ನೋಡಿ ಬೆಂದಿರೋದು ಗೊತ್ತಾಗತ್ತೆ. ಈಗ ಇಷ್ಟಾದರೆ ಸಾಕು.
ಗ್ಯಾಸಿಗೆ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಎಲ್ಲ ಸೋಸ್ಕೋಬೇಕು. ಈಗ ಇದನ್ನೆಲ್ಲ ಈ ಥರ ಹಿಂಗೆ ನೋಡಿ ಈ ಪಾತ್ರೆಲಿ ಹಾಕಿ ಇದು ಮಾಡ್ಕೊಂಡು ನೀರೆಲ್ಲ ಕೆಳಗೆ ಬಿದ್ದೋಗುತ್ತೆ. ಈಗ ಬಿಸಿಲಲ್ಲಿ ಈಗ ಒಂದೊಂದೇ ಈ ಥರ ಒಣಸ್ಕೊಳ್ಬೇಕು. ಈಗ ಬಿಸಿಲೆಲ್ಲ ಒಣಸಾಗಿದೆ. ಈಗ ಬಿಸಿಲಲ್ಲೆಲ್ಲ ಒಣಸಿದ್ದೀನಿ ನೋಡಿ. ಈಗ ನಾನು 2 kg ಆಲೂಗಡ್ಡೆ ತೊಗೊಂಡು ಮಾಡಿರೋದು. ಅದು ಎಷ್ಟು ತುಂಬ ಕಾಣಿಸುತ್ತಲ್ಲ, ಒಣಗಿದ ಮೇಲೆ ಎಷ್ಟಾಗುತ್ತೆ ನೋಡಿ. ಅದು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಒಣಗಿದೆ. ಈಗ ಎಣ್ಣೆಲಿ ಕರೆದು ತೋರಿಸ್ತೀನಿ ನಾನೀಗ. ಕಾದಿದೆ, ಈಗ ಒಂದೊಂದೇ ಹಾಕೋಬೇಕೀಗ. ಅಂದರೆ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಇಲ್ಲಾಂದರೆ ಫುಲ್ಲು ಕರ್ದು ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅರಳುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಗರಿಗರಿಯಾದ ಚಿಪ್ಸ್ ರೆಡಿಯಾಗಿದೆ. ಇದು ಸಣ್ಣವರಂತ ದೊಡ್ಡವ್ರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಂತೂ ಒಂದು ಸೆಕೆಂಡಿಗೆ ಪ್ಲೇಟ್ ಪೂರ್ತಿ ಖಾಲಿಯಾಗಿರುತ್ತೆ ಚಿಪ್ಸ್ ಎಲ್ಲ, ಅಷ್ಟು ಚೆನ್ನಾಗಾಗಿದೆ. ಅಂದರೆ ಇದಕ್ಕೆ ನೀವು ಉಪ್ಪು ಮತ್ತು ಖಾರದ ಪುಡಿ ಮತ್ತು ಬೇಕು ಅಂದರೆ ಹಾಕೋಬೋದು. ಖಾರದ ಪುಡಿ ಒಂದು ಸ್ವಲ್ಪ ತೊಗೊಂಡು ಹಿಂಗೆ ಸಿಡಿಸ್ಕೊಂಡು ಹಾಕ್ಕೊಂಡು ತಿನ್ಬೋದು. ಇಲ್ಲ ಉಪ್ಪು ಕಡಿಮೆ ಆಗಿದೆ ಅಂದರೆ ಬೇಕಾದ್ರೆ ಮೇಲೆ ಉಪ್ಪನ್ನು ಸಿಡಿಸ್ಕೊಂಡು ಅದು ಹಾಕ್ಕೋಬೋದು. ಇದೆಷ್ಟು ಗರಿ ಗರಿ ಆಗಿದೆ ನೋಡಿರಿ. ನೋಡಿ ಎಷ್ಟು ಗರಿ ಗರಿ ಆಗಿದೆ ಇದು ನೋಡಿರಿ. ತಿಂದು ಇದನ್ನು ಬರೀ 1-2 ತಿಂಗಳಷ್ಟೇ ಅಲ್ಲ, ಒಂದು ವರ್ಷನಾದರೂ ಡಬ್ಬಿಲಿ ಈ ಥರ ಒಣಗಿಸಿ ಡಬ್ಬಿಲಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷನಾದರೂ ಇಟ್ಕೋಬೋದು. ನಿಮಗೆ ಯಾವಾಗ ಬೇಕಾವಾಗ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು ಕರೆದು ಕೊಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ.